ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Sunny's Kitchenಗೆ ಸ್ವಾಗತ. ನಾನು ನಿಮ್ಮ ಸಂಧ್ಯಾ ರಘು. ಇವತ್ತು ದೀಪಾವಳಿ ಸ್ಪೆಷಲ್ ಆಗಿ ನಾನು ಕಜ್ಜಾಯ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದು ಅಕ್ಕಿ ನೆನೆಸದೆ ಮತ್ತು ಪಾಕ ತೆಗಿದಲೇ ಮಾಡೋ ಅಂಥ ಸಿಂಪಲ್ ಆಗಿರುವಂಥ ಕಜ್ಜಾಯ. ಸೊ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಪ್ಯಾನ್ಗೆ ಒಂದು 2 ಸ್ಪೂನಷ್ಟು ಎಳ್ಳು, ಬಿಳಿ ಎಳ್ಳನ್ನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಅದನ್ನು ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಅದು ಕಲರೆಲ್ಲ ಚೇಂಜ್ ಆಗಬೇಕು. ಅಲ್ಲಿವರೆಗೂ ನಾವು ಒಂದು ಸ್ವಲ್ಪ ಹೊತ್ತು, ಒಂದು 40 ಸೆಕೆಂಡಷ್ಟು ನಾವು ಇದನ್ನು ರೋಸ್ಟ್ ಮಾಡ್ಕೊಳ್ಳೋಣ. ಇದೆಲ್ಲ ಚೆನ್ನಾಗಿ ರೋಸ್ಟ್ ಆದಮೇಲೆ ನಾವಿವಾಗ 1 ಸ್ಪೂನಷ್ಟು ಗಸಗಸೆ, ಪಾಪಿ ಸೀಡ್ಸ್ ಅಂತೀವಲ್ಲ, ಗಸಗಸೆನೂ ಇದಕ್ಕೆ ಸೇರಿಸ್ಕೊಂಡು, ಗಸಗಸೆ ಹಾಕಿದಾಗ ಜಾಸ್ತಿ ಹುರ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಜಸ್ಟ್ ಒಂದು 10 ಸೆಕೆಂಡ್ ಮಿಕ್ಸ್ ಆದರೆ ಸಾಕಾಗತ್ತೆ. ಈಗ ಇನ್ನೊಂದು ಪ್ಯಾನಿಗೆ ನಾನು ಒಂದು ಬೌಲಷ್ಟು, ಈ ಬಟ್ಟಲಲ್ಲಿ ನಾನು ಒಂದು ಬಟ್ಲಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಈಗ ಅದೇ ಬಟ್ಲಳತೆಯ 1.5 ಬಟ್ಲಷ್ಟು ನೀರನ್ನ ಹಾಕ್ಕೋಬೇಕಾಗತ್ತೆ. ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕರಗಿಸ್ಕೋಬೇಕಾಗತ್ತೆ. ಇದೆಲ್ಲ ಚೆನ್ನಾಗಿ ಕರಗಬೇಕು, ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿಸ್ಕೋಬೇಕಾಗತ್ತೆ. ಸುಮಾರು 1 ನಿಮಿಷ 2 ನಿಮಿಷ ಜೋರುರಿಲ್ಲೇ ನಾವು ಇದನ್ನು ಕರಗಿಸ್ಕೊಳ್ಳೋಣ. ಇದು ಕರಗಿಸ್ಕೊಂಡ ನಂತರ ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋಣ. ಒಂದೆಳೆ ಪಾಕ ಅಂತ ಹೇಳ್ತೀವಲ್ಲ, ಅಷ್ಟು ಬಂದರೆ ಸಾಕಾಗತ್ತೆ, ಜಾಸ್ತಿ ಏನು ಪಾಕ ಬರೋದಿಲ್ಲ, ಬೇಕಾಗೋದಿಲ್ಲ. ಸೊ ಯೂಶ್ವಲಿ ನೀವು ನೋಡಬೇಕು, ಕಜ್ಜಾಯನ ಅಕ್ಕಿ ಎಲ್ಲ ನೆನೆಸ್ಬಿಟ್ಟು ಮಾಡ್ತಾರೆ, ಅದು ಒಂದು ರೀತಿ. ಇದು ಸಿಂಪಲಾಗಿ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋ ಅಂಥ ಕಜ್ಜಾಯ. ಈ ಬಿಗಿನರ್ಸ್ಗೆ ಕಜ್ಜಾಯ ಹೇಗೆ ಮಾಡ್ಕೊಳ್ಳೋದು ಅಂತ ಗೊತ್ತಿರಲ್ಲ, ಸೊ ಅವರು ಈ ಥರ ಟ್ರೈ ಮಾಡ್ಬೋದು. ಇದು ಸ್ವಲ್ಪ ಕಾಯ್ತಾ ಇರಲಿ, ಅಷ್ಟರಲ್ಲಿ ನಾವು ಒಂದು ಡ್ರೈ ಕೋಕೋನಟ್ ಪೌಡರ್ನ ಮಾಡ್ಕೊಂಬರೋಣ. ಈ ಡ್ರೈ ಕೋಕೋನಟ್ ಕೊಬ್ಬರಿನ ನಾನು ಒಂದು ಮಿಕ್ಸರ್ ಜಾರ್ಗೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಇವೆರಡನ್ನೂ ಹಾಕ್ಕೊಂಡು ಚೆನ್ನಾಗಿ ನಾವು ಸ್ವಲ್ಪ ಹೊತ್ತು ಪುಡಿ ಮಾಡ್ಕೊಳ್ಳೋಣ. ಅದು ಹಾಗೆ ಕೂಡ ಹಾಕೋಬೋದು, ಬಟ್ ಅಷ್ಟು ಚೆನ್ನಾಗಿರಲ್ಲ. ಸೊ ಹಾಗಾಗಿ ಪುಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ನೋಡಿ, ಬೆಲ್ಲ ಎಲ್ಲ ಕರಗಿದ ನಂತರ ಚೆನ್ನಾಗಿ ಅದನ್ನು ಮತ್ತೆ ಕಾಯಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಕಾಯಿಸ್ಕೋಬೇಕು. ಸುಮಾರು ಇದು ನೋಡಿ, ಅಟ್ಲೀಸ್ಟ್ ಒಂದೆಳೆ ಪಾಕ ಬರೋಷ್ಟಾದರೆ ಸಾಕಾಗತ್ತೆ. ಈಗ ಅದನ್ನು ನಾವು ಶೋಧಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ಕ್ಲೀನಾಗಿ ಒಂದು ಪ್ಯಾನ್ಗೆ ನಾವು ಬೆಲ್ಲದ ಒಂದು ಮಿಕ್ಸ್ಚರ್ ಏನಿದೆ ಅದನ್ನು ಶೋಧಿಸ್ಕೊಳ್ಳೋದನ್ನು. ಸೊ ಇದೆಲ್ಲ ಶೋಧಿಸ್ಕೊಂಡ ನಂತರ ಇವಾಗ ನಾನು ಇದಕ್ಕೆ ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. 3/4 ಕಪ್ಪಷ್ಟು ನಾವು ಬೆಲ್ಲ ತೊಗೊಂಡಿದ್ವಲ್ಲ, ಅದರಲ್ಲಿ 3/4 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಒಂದು 1/4 ಕಪ್ಪಷ್ಟು ಗೋಧಿ ಹಿಟ್ಟು, ಅದಿಷ್ಟನ್ನು ತೊಗೊಂಡಿದ್ದೀನಿ. ನಂತರ ಇದಕ್ಕೆ ಆವಾಗಲೇ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಕೊಬ್ಬರಿ ಮತ್ತು ಏಲಕ್ಕಿ ಅದು, ಆಮೇಲೆ ರೋಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಎಳ್ಳು ಮತ್ತು ಗಸಗಸೆ, ಅದು ಎಲ್ಲದನ್ನು ಸೇರಿಸ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಕಜ್ಜಾಯ ಸಾಫ್ಟಾಗಿ ಬರಬೇಕು ಅಂದರೆ ಹಿಟ್ಟು ತುಂಬ ಸಾಫ್ಟಾಗಿ ಮಾಡ್ಕೋಬೇಕಾಗತ್ತೆ. ನಿಮ್ಗೆ ಹಿಟ್ಟೇನಾದರೂ ಇವಾಗ ಸ್ವಲ್ಪ ಗಟ್ಟಿ ಅನಿಸಿದ್ರೆ ಬೇಕಾದರೆ ನೀವು ಇದಕ್ಕೊಂದು ಸ್ವಲ್ಪ ಬಿಸಿ ಬಿಸಿ ಹಾಲು ಆ್ಯಡ್ ಮಾಡಿಕೊಂಡ್ರೂ ಆಗುತ್ತೆ. ಇಲ್ಲಾಂದರೆ ಏಲಕ್ಕಿ ಬಾಳೆಹಣ್ಣು ಅಂತ ಇರುತ್ತಲ್ಲ, ಅದನ್ನು ತೊಗೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಹಿಟ್ಟು ಮಾತ್ರ ತುಂಬ ಸಾಫ್ಟಾಗಿ ಬರಬೇಕು, ಒಂಥರ ಚೆನ್ನಾಗಿ ನಿಮ್ಗೆ ಈಸಿಯಾಗಿ ತಟ್ಕೊಳ್ಳೋ ಥರ ಇರಬೇಕು, ಗಟ್ಟಿ ಇರಬಾರ್ದು ಹಿಟ್ಟು. ಹಿಟ್ಟು ಸಾಫ್ಟಾಗಿದ್ದರೆ ಕಜ್ಜಾಯನೂ ಸಾಫ್ಟಾಗಿ ಬರುತ್ತೆ, ಇಲ್ಲಾಂದರೆ ಕಜ್ಜಾಯ ಎಲ್ಲ ಒಳ್ಳೆ ಗಟ್ಟಿಯಾಗಿ ನಿಪ್ಪಟ್ಟು ಥರ ಆಗಿಬಿಡುತ್ತೆ.
ಸೊ ನೋಡಿ, ಇವಾಗ ಮತ್ತೆ ತುಪ್ಪ ಹಾಕ್ಕೊಂಡು ನಾನು ಚೆನ್ನಾಗಿ ಇದನ್ನು ನಾದ್ಕೋತಾ ಇದ್ದೀನಿ. ಚೆನ್ನಾಗಿ ಇದನ್ನು ನಾದ್ಕೊಳ್ಳಿ. ಇನ್ನೂ ಸಾಫ್ಟಾಗಿ ಬೇಕು ಅಂದರೆ ಬಾಳೆಹಣ್ಣು ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ನಾದ್ಕೊಳ್ಳಿ, ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನೋಡಿ, ಈ ಥರ ಸಾಫ್ಟಾಗಿ ಮಾಡಿಕೊಂಡು ರೌಂಡ್ಗೆ ಬಾಲ್ಸ್ ಥರ ಮಾಡ್ಕೋಬೇಕು. ಈ ಥರ ಬಾಲ್ಸ್ ಥರ ಮಾಡಿಕೊಂಡು ಇವಾಗ ನಾವು ಅದನ್ನು ಸಣ್ಣ ಸಣ್ಣದಾಗಿ ಹಪ್ಪಳದ ಥರ ತಟ್ಕೋಬೇಕಾಗತ್ತೆ. ಇದು ಜಾಸ್ತಿ ತೆಳ್ಳಗೂ ತಟ್ಕೋಬಾರ್ದು ಮತ್ತು ಜಾಸ್ತಿ ದಪ್ಪಗೂ ತಟ್ಕೋಬಾರ್ದು. ನೋಡಿಕೊಂಡು ಅದನ್ನು ಒಂದು ಸ್ವಲ್ಪ ದಪ್ಪಗೆ ತಟ್ಕೋಬೇಕಾಗತ್ತೆ. ಈಗ ನೋಡಿ, ಇದಾಗಿದೆ. ನಾನಿವಾಗ ಇನ್ನೊಂದು ಇದೇ ರೀತಿ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ. ಸೊ ಈ ಥರ ನಾವು ಒಂದು ಪೇಪರಲ್ಲಿ, ಒಂದು ಟ್ರಾನ್ಸ್ಪರೆಂಟ್ ಪೇಪರಲ್ಲಿ ನಾವು ತಗೊಂಡು ನೀಟಾಗಿ ಈ ಥರ ತಟ್ಕೋಬೋದು. ಅದೇನು ಕಷ್ಟ ಆಗೋದಿಲ್ಲ. ಬಟ್ ನೀವು ಒಂದೇನು ನೋಡಬೇಕು ಅಂದರೆ ಹಿಟ್ಟು ಮಾತ್ರ ತುಂಬ ಸಾಫ್ಟಾಗಿರಬೇಕು. ಆವಾಗಲೇ ಕಜ್ಜಾಯ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನಾನು ಇವಾಗ ಇನ್ನೊಂದು ಕಜ್ಜಾಯನ ರೆಡಿ ಮಾಡ್ಕೊಬಿಡ್ತೀನಿ. ಸೊ ಅದೇ ಥರ ಮತ್ತೆ ಇನ್ನೊಂದು ರೌಂಡಾಗಿ ನಾವು ತಟ್ಕೊಂಡು ಅದನ್ನು ಇದೇ ಥರ ಕಜ್ಜಾಯ ಸಣ್ಣ ಸಣ್ಣಗೆ ಹಪ್ಪಳದ ಥರ ನಾವು ತಟ್ಕೊಳ್ಳೋಣ. ಅಷ್ಟರಲ್ಲಿ ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಚೆನ್ನಾಗಿ ಕಾಯಬೇಕು. ಅದು ಹೇಗೆ ಗೊತ್ತಾಗುತ್ತೆ ಅಂದರೆ, ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ನೀವು ಹಾಕಿ ನೋಡಿ, ಸಡನ್ನಾಗಿ ಅದು ಮೇಲಕ್ಕೆದ್ರೆ ಅದು ಕಾದಿದೆ ಅಂತ. ನೋಡಿ, ಇವಾಗ ಒಂದೊಂದೇ ಹಾಕ್ಕೊಂಡು ಇದನ್ನು ಸ್ವಲ್ಪ ಪೇಷನ್ಸಾಗಿ ನಿಧಾನಕ್ಕೆ ಬೇಯಿಸ್ಕೋಬೇಕಾಗತ್ತೆ. ಅದು ಕಲರೆಲ್ಲ ಚೇಂಜ್ ಆಗುತ್ತೆ ನೋಡಿ. ಅದು ಫಸ್ಟು ನಾವು ಹಾಕ್ಬೇಕಾದ್ರೆ ಯಾವ ಕಲರ್ ಇತ್ತೋ ಅದು ಪೂರ್ತಿ ಚೇಂಜ್ ಆಗಿ ಈ ಥರ ರೆಡ್ಡಿಶ್ ಕಲರ್ ಬರುತ್ತೆ. ಅಲ್ಲಿವರೆಗೂ ನಾವು ನೀಟಾಗಿ ಇದನ್ನು ಫ್ಲಿಪ್ ಮಾಡಿಕೊಂಡು ತಿರುಗಿಸ್ತಾ ಇದನ್ನು ನಾವು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಇವಾಗ ಎಣ್ಣೆ ಎಲ್ಲ ಚೆನ್ನಾಗಿ ತೆಕ್ಕೊಂಡು ಒಂದು ಟಿಶ್ಯೂ ಪೇಪರಲ್ಲಿ ಹಾಕಿಟ್ಕೋತೀನಿ, ಅದು ಎಣ್ಣೆ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳಿ ಅಂತ. ನೋಡಿ, ಅದು ಉಬ್ಬಿ ಬರುತ್ತೆ. ನಾವು ನೀಟಾಗಿ ಹಿಟ್ಟನ್ನ ಸಾಫ್ಟಾಗಿ ಮಾಡ್ಕೊಂಡಿದ್ರೆ ಈ ಥರ ಉಬ್ಬಿ ಬರುತ್ತೆ. ಸೊ ಅದನ್ನು ನಾವಿವಾಗ ಒಂದು ಟಿಶ್ಯೂ ಪೇಪರ್ ಹಾಕ್ಕೊಂಡಿರೋವಂಥ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಸೊ ಹೀಗೆ ಮಾಡಿಕೊಂಡ್ರೆ ಇನ್ಸ್ಟೆಂಟ್ ಆಗಿರೋವಂಥ ಕಜ್ಜಾಯ ನಿಮ್ಮ ಮುಂದೆ ರೆಡಿ ಆಗಿಬಿಡುತ್ತೆ. ನೋಡಿ, ಇದಕ್ಕೆ ನಾವೇನು ಅಕ್ಕಿನ ನೆನೆಸಿಲ್ಲ, ಮತ್ತು ಪಾಕ ತೆಗೆಯುವಂಥ ಕಷ್ಟ ಇಲ್ಲ. ಇದು ಸಿಂಪಲಾಗಿ ಮಾಡ್ಕೊಳ್ಳೋವಂಥ ಕಜ್ಜಾಯ. ನೀವು ಒಂದ್ಸರಿ ಮಾಡಿ ಹೇಗೆ ಬಂತು ಅಂತ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ಖಂಡಿತ ತಿಳಿಸಿ. ಮತ್ತು ಮುಂದಿನ ಇದೇ ರೀತಿ ಈಸಿ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ನಾವು ಬರ್ತೀವಿ. ಅಲ್ಲಿವರೆಗೂ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ನಮಸ್ಕಾರ.